ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ಮುಗಿಯಿತು ಮನೀಶ್ ಪಾಂಡೆಯ ಮಹೋನ್ನತ ಕರ್ನಾಟಕ ಕರಿಯರ್. ಎಂತ ಕ್ರಿಕೆಟರ್, ಹೇಗಾಗಿ ಬಿಟ್ಟ? ಅವನು ಅವನ ಸಾಮರ್ಥ್ಯಕ್ಕೆ ತಕ್ಕಂತೆ ಆಡಿದ್ದರೆ 2010ರಲ್ಲೇ ಅವನಿಗೆ ನ್ಯಾಯವಾಗಿ ಸಿಗಬೇಕಿದ್ದ ಅವಕಾಶ ಸಿಕ್ಕಿದ್ದರೆ ವಿರಾಟ್ ಕೊಹ್ಲಿ ಜೊತೆ ಅವನು ಇವತ್ತಿಗೆ ದಿಗ್ಗಜರ ಸಾಲಿನಲ್ಲಿರುತ್ತಿದ್ದಾನೋ ಏನೋ ಅಂತ ಕ್ರಿಕೆಟಿಗನೀಗ ಕರ್ನಾಟಕ ತಂಡಕ್ಕೆ ಬೇಡವಾಗಿದ್ದಾನೆ. ಕರ್ನಾಟಕ ಕ್ರಿಕೆಟ್ನೊಂದಿಗೆ ಮನೀಶ್ ಪಾಂಡೆಯ ಪಯಣ ಮುಗಿದಂತೆ ಕಾಣುತ್ತಿದೆ. ಅರ್ಧ Ranji trophy tourney, Syed Mushtaq Ali T20 ಮುಗಿಯುತ್ತಿದ್ದಂತೆ ಮನೀಶ್ ಪಾಂಡೆ ಕರ್ನಾಟಕ ತಂಡದಿಂದ ಹೊರಬಿದ್ದಿದ್ದಾನೆ. ವಿಜಯ್ ಹಜಾರೆ ಟ್ರೋಫಿ ಏಕದಿನ ಟೂರ್ನಿಗೆ ಆಯ್ಕೆ ಮಾಡಲಾಗಿರುವ 32 ಮಂದಿ ಸಂಭಾವ್ಯರ ತಂಡದಲ್ಲೂ ಪಾಂಡೆಗೆ ಸ್ಥಾನವಿಲ್ಲ. ಮೊನ್ನೆ ಆ ಸಂಭಾವ್ಯರ ಪಟ್ಟಿಯನ್ನ ನೋಡಿದಾಗ ಮನೀಶ್ ಪಾಂಡೆಯ ಹೆಸರು ಕಾಣಲಿಲ್ಲ. ಕರ್ನಾಟಕವಷ್ಟೇ ಅಲ್ಲ, ಭಾರತೀಯ ಕ್ರಿಕೆಟ್ ಕಂಡ ಸ್ಪೆಷಲ್ ಟ್ಯಾಲೆಂಟ್ ಮನೀಶ್ ಪಾಂಡೆ. ಎಲ್ಲವೂ ಸರಿಯಾಗಿದ್ದಿದ್ದರೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮರನ್ನೇ ಮೀರಿಸಿ ಬಿಡುವಂತ ಆಟ ಅವನಲ್ಲಿತ್ತು ಅಂತ ಪ್ರತಿಭಾವಂತ ನಮ್ಮ ಪಾಂಡೆ. ಆದರೆ ಹಾಗಾಗಲಿಲ್ಲ. ಕಾರಣ ಕೆಲವೊಮ್ಮೆ ಸಮಯ, ಸಂದರ್ಭ ಅದು ಅವನ ಕೈ ಮೀರಿದ್ದು. ಆದರೆ ತನ್ನ ನಿಯಂತ್ರಣದಲ್ಲೇ ಇದ್ದ ಕೆಲವೊಂದು ನಿಭಾಯಿಸುವಲ್ಲಿ ಅವನು ಎಡವಿ ಬಿಟ್ಟ. ಕಳೆದ 2-3 ವರ್ಷಗಳಿಂದ ಆಟದಲ್ಲಿ ಹಳೆಯ ಕದರ್ ಮಾಯವಾಗಿತ್ತು. ಕ್ರಿಕೆಟ್ ಬದುಕು ಕಟ್ಟಿಕೊಟ್ಟ ಕರ್ನಾಟಕ ಪರ ಆಡುತ್ತಿದ್ದೇನೆ ಎಂಬ ಹೆಮ್ಮೆ ಅವನಲ್ಲಿ ಕಾಣುತ್ತಿರಲಿಲ್ಲ. ಹಿರಿಯ ಆಟಗಾರನೆಂಬ ಜವಾಬ್ದಾರಿಯಂತೂ ಕಾಣುತ್ತಲೇ ಇರಲಿಲ್ಲ. ಬೇಕಾಬಿಟ್ಟಿ ವಿಕೆಟ್ ಒಪ್ಪಿಸಿ ಪೆವಿಲಿಯನ್ಗೆ ಬಂದು ಕೂರುತ್ತಿದ್ದ. ಹಾಗೆ ಕೂತಾಗ ತಂಡವನ್ನ ಸಂಕಷ್ಟಕ್ಕೆ ತಳ್ಳಿ ಔಟ್ ಆಗಿದ್ದೇನೆ ಎಂಬ ಪಾಪ ಪ್ರಜ್ಞೆಯು ಅವನಿಗೆ ಕಾಡುತ್ತಿರಲಿಲ್ಲ. ಒಂದೇ ಮಾತಲ್ಲಿ ಹೇಳುವುದಾದರೆ ಹಳೆಯ ಮನೀಶ್ ಪಾಂಡೆ ಅಲ್ಲ ಅವನು. ಅವನು ಬ್ಯಾಟ್ ಹಿಡಿದು ಮೈದಾನಕ್ಕಿಳಿದರೆ ರೋಮಾಂಚನವಾಗುತ್ತಿತ್ತು. ಅವನು ಬಾರಿಸುತ್ತಿದ್ದ ಹೊಡೆತಗಳನ್ನ ನೋಡಿ ನರನಾಡಿಗಳಲ್ಲಿ ಕರೆಂಟ್ ಹೊಡೆದ ಅನುಭವವಾಗುತ್ತಿತ್ತು. ಇನ್ನು ಅವನು ಹೊಡೆದ ಕೆಲ ಸೆಂಚುರಿಗಳು ಅಬ್ಬಾ, ನೆನಪಿಸಿಕೊಂಡರೆ ಈಗಲೂ ಮೈಮನ ರೋಮಾಂಚನಗೊಳ್ಳುತ್ತದೆ. 2010ರ ರಣಜಿ ಫೈನಲ್ನಲ್ಲಿ ಬಲಾಢ್ಯ ಮುಂಬೈ ವಿರುದ್ಧ ಮೈಸೂರಿನಲ್ಲಿ ಬಾರಿಸಿದ ಶತಕ, 2013ರಲ್ಲಿ ಅದೇ ಮುಂಬೈ ತಂಡವನ್ನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಟ್ಟಾಡಿಸಿ ಹೊಡೆದು ಸಿಡಿಸಿದ್ದ ಸೆಂಚುರಿ. ರಣಜಿ ಟ್ರೋಫಿಯಷ್ಟೇ ಇಲ್ಲ, ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಆಡುತ್ತಿದ್ದ ಆ ವಿಧ್ವಂಸಕ ಆಟ. ಕರ್ನಾಟಕ ತಂಡವನ್ನ ಗೆಲ್ಲಿಸಬೇಕೆಂದು ಟೊಂಕ ಕಟ್ಟಿ ನಿಂತು ಆಡುತ್ತಿದ್ದವನು ಮನೀಶ್ ಪಾಂಡೆ. ಕ್ಷೇತ್ರ ರಕ್ಷಣೆಯಲ್ಲಂತೂ ಅವನು ಚಿರತೆ. ಒಂದೊಂದು ಕ್ಯಾಚ್ಗಳಿಂದ, ಒಂದೊಂದು ರನ್ಔಟ್ಗಳಿಂದ ಪಂದ್ಯದ ಗತಿಯನ್ನೇ ಬದಲಾಯಿಸಿ ಬಿಡುತ್ತಿದ್ದ ಫೀಲ್ಡರ್ ಅವನು.
Out and out match winner. ಅವನು ಕರ್ನಾಟಕದ ಕ್ರಿಕೆಟ್ ಗೋಲ್ಡನ್ ಬಾಯ್. ಕರ್ನಾಟಕ ತಂಡಕ್ಕೆ ಹತ್ತಾರು ಪಂದ್ಯಗಳನ್ನ ಗೆಲ್ಲಿಸಿಕೊಟ್ಟ ಪಾಂಡೆ, ಅದ್ಭುತ ಅನುಭವಗಳನ್ನ ಕಟ್ಟಿಕೊಟ್ಟ ಪಾಂಡೆ ತನ್ನದೇ ಸ್ವಯಂಕೃತ ಪ್ರಮಾದಗಳಿಂದ ಕರ್ನಾಟಕ ತಂಡದಲ್ಲಿ ಸ್ಥಾನ ಕಳೆದುಕೊಂಡಿದ್ದಾನೆ. ಕರ್ನಾಟಕ ತಂಡದೊಂದಿಗೆ ಮನೀಶ್ ಪಾಂಡೆಯ ಸುವರ್ಣ ದಿನಗಳು ಇನ್ನು ನೆನಪು ಮಾತ್ರ ಎಂಬುದು ನಿಜಕ್ಕೂ ಬೇಸರದ ಸಂಗತಿ. ಇದೇ ಇವತ್ತಿನ ಸುದ್ದಿ. ಮತ್ತಷ್ಟು ಕ್ರೀಡಾ ಸುದ್ದಿಗಾಗಿ ನೋಡ್ತಾ ಇರಿ sports kannada.